ಇಂದು ಪ್ರವಾಸೋದ್ಯಮವು ಉತ್ತಮವಾದ ಬೆಳವಣಿಗೆಯನ್ನ ಸಾಧಿಸಿದೆ. ದೇಶದ ತಲಾ ಆದಾಯಕ್ಕೆ ಅದರ ಕೊಡುಗೆ ಗಮನಾರ್ಹವಾಗಿದೆ. ಕೆಲವು ದೇಶಗಳಿಗೆ ಪ್ರವಾಸೋದ್ಯಮವೇ ರಾಷ್ಟ್ರೀಯ ಆದಾಯವಾಗಿದೆ. ಈ ಹಿನ್ನೆಲೆಯಲ್ಲಿ ಭವ್ಯ ಪರಂಪರೆಯ ತಾಣವಾದ ಭಾರತ ದೇಶದಲ್ಲಿ ಪ್ರವಾಸೋದ್ಯಮದ ಬೆಳವಣಿಗೆಗೆ ವಿಪುಲ ಅವಕಾಶಗಳಿವೆ. ಅದರಂತೆ ಬಹು ಪ್ರಾಚೀನ ಇತಿಹಾಸ ಹಾಗೂ ಪರಂಪರೆಯ ನೆಲೆಬೀಡಾದ ಕೊಪ್ಪಳ ಪ್ರವಾಸೋದ್ಯಮದ ಬೆಳವಣಿಗೆಗೆ ಭರವಸೆದಾಯಕವಾದ ಜಿಲ್ಲೆಯಾಗಿದೆ ಎಂದು ಉಪನ್ಯಾಸಕ ಶರಣಪ್ಪ ಕೋಲ್ಕರ್ ಅವರು ತಿಳಿಸಿದರು. ಹೌದು, ಜಿಲ್ಲಾಡಳಿತ ಹಾಗೂ ಪ್ರವಾಸೋದ್ಯಮ ಇಲಾಖೆಯಿಂದ ಕೊಪ್ಪಳ ಚಾರಣದ ಬಳಗ ಗಂಗಾವತಿ, ಕಿಷ್ಕಿಂದ ಯುವ ಚಾರಣ ಬಳಗ, ಪರಿಸರ ಸೇವಾ ಟ್ರಸ್ಟ್ ಗಂಗಾವತಿ ಹಾಗೂ ಗಂಗಾವತಿ ಚಾರಣ ಬಳಗ ಇವರ ಸಹಯೋಗದೊಂದಿಗೆ ಆಯೋಜಿಸಲಾದ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ತಿಳಿಸಿದರು. ಹಾಗೂ ಈ ವರ್ಷ ಪ್ರವಾಸ ಮತ್ತು ಶಾಂತಿ ಎಂಬ ಧ್ಯೇಯದ ಅಡಿಯಲ್ಲಿ ಪ್ರವಾಸೋದ್ಯಮವನ್ನ ಉತ್ತೇಜಿಸಲಾಗ್ತಿದೆ. ಜಾಗತಿಕ ಸಂಘರ್ಷಕ್ಕೆ ದೇಶ ಭಾಷೆಗಳ ಗಡಿ ಮೀರಿದ ಪ್ರವಾಸಿ ಚಟುವಟಿಕೆ ಮತ್ತು ಶಾಂತಿಯನ್ನ ಮೂಡಿಸಲು ಇದು ನೆರವಾಗ್ತದೆ ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ಡಿ ನಾಗರಾಜು, ಸಹಾಯಕ ನಿರ್ದೇಶಕ, ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆ ಕೊಪ್ಪಳ ಅವರು ವಹಿಸಿದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಕೊಟ್ರೇಶ್ ಮೊರಬನಹಳ್ಳಿ, ಇನ್ನಿತರ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಪ್ರಾಂಶುಪಾಲ ಕೃಷ್ಣಮೂರ್ತಿ ದೇಸಾಯಿ, ಉಪನ್ಯಾಸಕ ಡಾಕ್ಟರ್ ಸಿದ್ದಲಿಂಗಪ್ಪ ಕೋಟ್ನೇಕಲ್, ಗಂಗಾವತಿ ಚಾರಣ ಬಳಗದ ಅನೇಕರು ಉಪಸ್ಥಿತರಿದ್ದರು. N K S T four news bureau, Yelburga.
ಇಲ್ಲಿ ಬೆಳವಣಿಗೆಯನ್ನ ಸಾಧಿಸಿರ್ತಕ್ಕಂಥ ಈ ವಿಶ್ವಶಾಂತಿಯನ್ನ ನಾವು ಸಣ್ಣ ಸಾರಬೇಕಾದ್ರೆ ನಮ್ಮ ಕೊಪ್ಪಳ ಒಂದು ಅದ್ಭುತ ಗಾಂಧೀಜಿಯ ಲಿಂಕ್ ಇದೆ ಹೇಳ್ತಾರೆ. ಇವರು ಮೂರು ಜನ ವಿಶ್ವ ಪ್ರೇಮವನ್ನ, ವಿಶ್ವ ಶಾಂತಿಯನ್ನ ಪ್ರತಿಪಾದಿಸಿದವರು. ನಾವು ಕೊಪ್ಪಳ ನೆಲ ನೆಲಕ್ಕೆ ನಮಗೆ ಬಹಳ ಅಪ್ಯಾಯಮಾನವಾಗಿರ್ತಕ್ಕಂಥದ್ದು ಪ್ರವಾಸೋದ್ಯಮ ಮತ್ತು ಶಾಂತಿ ಅಂತಕ್ಕಂಥ ಸಂದೇಶ ಏನಿದೆ ನಮಗೆ ಬಹಳ ಪೂರಕವಾಗಿರ್ತಕ್ಕ. ಯಾಕಂದ್ರೆ ಆ ಪರಂಪರೆಯವರು ನಾವು. ನಮ್ಮ ದೇಶದಲ್ಲಿ ಮೊಟ್ಟ ಮೊದಲಿಗೆ ವಿಶ್ವ ಭ್ರಾತೃತ್ವವನ್ನ, ಮಾನವ ಪ್ರೇಮವನ್ನ ಪ್ರತಿಪಾದಿಸಿರ್ತಕ್ಕಂಥವನು ಗೌತಮ ಬುದ್ಧ. ಯಾವುದೇ ದೇವರ ಅಸ್ತಿತ್ವವನ್ನು ಒಪ್ಪಿಕೊಳ್ಳ ಅದ್ಭುತವಾದ ಒಂದು ಪ್ರಕ್ರಿಯೆಯಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪ್ರವಾಸೋದ್ಯಮ ಜಾಗತಿಕವಾಗಿ ಒಂದು ಮಹತ್ವದ ಸಂಗತಿಯಾಗಿ ಬೆಳವಣಿಗೆಯನ್ನ ಸಾಧಿಸ್ತಾ ಇದೆ. ಪ್ರವಾಸೋದ್ಯಮ ದಿನಾಚರಣೆಯನ್ನು ಆಚರಿಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಸ್ಪೇನ್ ದೇಶದಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರವಾಸಿ ಟೂರಿಸಂ ಆರ್ಗನೈಸೇಷನ್ ಟೂರಿಸಂ ಆರ್ಗನೈಸೇಷನ್ ಉಪಸಂಸ್ಥೆಯಾಗಿರ್ತಕ್ಕಂಥ World Committee on a Tourism Ethics ಅಂತೇಳಿ ಒಂದು ಸಂಸ್ಥೆ ಇದೆ. ವಿಶ್ವ ಪ್ರವಾಸೋದ್ಯಮ.